ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಎಸ್ ಎಂ Sachin. ಸೊ ನಾನಿವತ್ತೀಗ ಈಗ ಡೇ ಫೈವ್ ಇಲ್ಲಿ ದೇವ್ರಿಗೆ ಹೊಂಟನ. ನಿಯರೆಸ್ಟ್ ಡ್ಯಾಮ್ ಹತ್ರ ಐತಿ. ಸೊ ಆ ದೇವ್ರ ಗುಡಿಗೆ ಹೋಗ್ತಾ ಇದನ. ಸೊ ಅದು ಹೆಂಗೈತಿ ಏನೈತಿ, ಆ, ಗುಡ್ಡದ ಮ್ಯಾಲ ಐತದ. ಸೊ ಅಲ್ಲಿ ಟಾಪ್ ವ್ಯೂ, ಅಲ್ಲಿಂದ ಆ ದೇವ್ರ ಗುಡಿ ಆಗಿರ್ಬೋದು ಮತ್ತ ಅಲ್ಲಿಂದ ಡ್ಯಾಮ್ ಆಗಿರ್ಬೋದು, ಯಾವ ತರ ವ್ಯೂ ಕಾಣ್ತೈತಿ ಅನ್ನೋದ ತೋರಿಸ್ತೀನಿ ನಿಮಗ. ಸೊ ಈಗ ಅಲ್ಲೇ ಹೊಂಟೆನ. ಡೇ ಫೈವ್ ಇವತ್ತ ಸೋಮವಾರ. ಆ, ಅಲ್ಲಿ ದೇವರಿಗೆ ಹೊಂಟೆನಂತ. ಅದೇ ರೀತಿಯಾಗಿ ಅಲ್ಲಿಂದನೇ ನಿಮಗ ಡ್ಯಾಮ್ ವ್ಯೂ ಆಗಿರ್ಬೋದು, ಆ ದೇವಸ್ಥಾನ ಯಾವ ತರ ಐತಿ ಅಂತೇಳಿ ತೋರಿಸ್ತನ. ಆ, ಬರ್ರಿ ಹೋಗೋಣ. ಸೊ ಇದೆ ನೋಡ್ರಿ ರಸ್ತಾ. ಸೊ ಇದೆ ನೋಡ್ರಿ, ಅದ ಮೇಲಿಗೆ ಅಲ್ಲಿ ದೇವ್ರ ಹತ್ರ ಗುಡ್ಡ ಐತೆ ಅಂತಾನೆಲ್ಲ. ಸೊ ಅಲ್ಲಿ ಗುಡ್ಡಕ್ಕೆ ಹೋಗ್ತಾ ಇದನ. ಇದ ರಸ್ತೆ. ಅಲ್ಲಿ ಮೇಲೆ ಪೂರಾ ದೇವಸ್ಥಾನದ ಗುಡಿವರೆಗೂ ರಸ್ತಾ ಹೋಗೈತಿದ. ಈಗ ಅಲ್ಲೇ ಹೋಗೋಣ ಬರ್ರಿ. ಸೊ ನೋಡ್ತಿರ್ಬೋದು ನೀವು ಈಗ ಆ ಮೇಲ್ಗಡೆ ಅಲ್ಲೇ ದೇವ್ರ ಗುಡಿ ಅದ. ಅಲ್ಲಿಂದ ಅಂದ್ರೆ ಟಾಪ್ ವ್ಯೂ ಅಲ್ಲಿಂದ ಯಾವ ತರ ಕಾಣಿಸುತ್ತ ಏನ ಆ, ತೋರಿಸ್ತೀನಿ ನಿಮಗೆ. ಯಾಕಂತಂದ್ರ ಮಸ್ತ್ ಕಾಣ್ತೈತಿ ಮಾತ್ರ ಅಲ್ಲಿಂದ ಬಾರಿ. ಅಂದ್ರ ಒಂಥರ ಫುಲ್ ಎಲ್ಲ ಕ್ಲಿಯರ್ ಆಗಿ ಡ್ಯಾಮ್ ಆಯ್ತು. ಈಗ ಆ- ಅಂದ್ರೆ ಈ ಕಡೆ ಇಲ್ಲಿ ಗುಡ್ಡದ ಮೇಲಿಂದ ನೋಡ್ರ ಎಲ್ಲಾ ಹಳ್ಳಿಗಳು, ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಈ ಕಡೆ ಸರೌಂಡಿಂಗ್ ಯಾವ್ಯಾವ ಹಳ್ಳಿಗಳು ಬರ್ತಾವು ಏನ ಅವೆಲ್ಲ ಕಾಣ್ತಾವ, ತೋರಿಸ್ತೀನಿ. ಸೊ ಇಲ್ಲಿ ನೋಡ್ರಿ, ಮೇಲೆ ಟಾಪ್ ವ್ಯೂ ಬಂದು ಈಗ ಮೆಟ್ಲದಾವ, ಹತ್ಕೊಂಡು ಹೋಗ್ಬೇಕ. ಸೊ ಇದ ನೋಡ್ರಿ, ಇಲ್ಲಿ ಮೇಲ್ಗಡೆ ದೇವ್ರ ಗುಡಿಗೆ ಈಗ ಹೋಗ್ತಾ ಇದ್ದೇನೆ. ಸೊ ದೇವ್ರ ಗುಡಿಗೆ ಹೋದ ತಕ್ಷಣ ಆ ನಂತರ ತೋರಿಸ್ತೀನಿ ಎಲ್ಲ ಟಾಪ್ ವ್ಯೂ, ಅಲ್ಲಿ ಮೇಲ್ಗಡೆಯಿಂದ ಎಲ್ಲ ಯಾವ ತರ ಕಾಣಿಸ್ತೈತೆ ಅಂತ ಹೇಳಿ. ಶ್ರೀ ನಿರ್ವಾಣೇಶ್ವರ ದೇವಾಲಯ. ಸೊ ಇಲ್ಲಿ ನೋಡ್ರಿ, ಮೇಲ್ಗಡೆ ಎಲ್ಲ ದೇವ್ರ ಅದಾವ ಇಲ್ಲಿ, ಗುಡಿಗಳು ಸಣ್ಣ ಸಣ್ಣವ. ಸೊ ಇದು ನೋಡ್ರಿ, ವಿಘ್ನ ವಿನಾಶಕ ಗಣಪತಿ ದೇವ್ರ ಗುಡಿ. ಅದೇ ರೀತಿಯಾಗಿ ಇಲ್ಲಿ ಕೂಡ ಮತ್ತೆ ದೇವ್ರ ಗುಡಿ ಐತಿ. ಸೊ ಇಲ್ಲಿಯೂ ಮತ್ತೆ ದೇವ್ರ ಗುಡಿ ಸಣ್ಣ ಸಣ್ಣ ಎಲ್ಲಾ ತರದಿಂದ ದೇವ್ರ ಗುಡಿ ಅದಾವ. ಸೊ ಇಲ್ಲಿ ನೋಡ್ರಿ, ಬಸವಣ್ಣವ್ರದ್ದು ಐತಿ.
ಅದೇ ರೀತಿಯಾಗಿ ಇಷ್ಟು ಎಲ್ಲ ಕಡೆ ಕಲ್ಲು ಐತಿ ಇಲ್ಲಿ. ಸೊ ನಡುಕ್ ಒಂದು ಸ್ವಲ್ಪ ಜಾಗದಾಗ ಅಲ್ಲಿ ದೇವರಿಗೆ ಹೋಗೋದು ದಾರಿ ಐತಿ. ಬರ್ರಿ ಇಲ್ಲಿ ಒಳಗಡೆ ಹೋಗೋಣ. ಸೊ ಇದ ನೋಡ್ರಿ ದೇವ್ರ ಗುಡಿ ಒಳಗಡೆ ಎಂಟ್ರೆನ್ಸ್. ಇದ ನೋಡ್ರಿ, ಹಿಂಗಿದ್ರ ಒಂಥರ ಗುಹೆ ಒಳಗ ಇರೋ ತರ ಐತಿ ಇಲ್ಲಿ ದೇವ್ರ ಗುಡಿ ಇದ. ಒಂದು ಊರೈತಿ ಆ ಕಡೆ, ಅಲ್ಲಿ ಒಂದು ಊರೈತಿ. ಸೊ ಅಲ್ಲಿ ಕಾಣತೈತಿ ನೋಡು, ಅಲ್ಲಿ ಒಂದು ಊರೈತಿ, ಅಲ್ಲಿ ಒಂದು ಊರ, ಅಲ್ಲಿ ಒಂದು ಊರೈತಿ. ಸೊ ಆ ಕಡೆ ಅಲ್ಲಿ ಟವರು ಇದು ಕಾಣಿಸತೈತಿ ನೋಡ್ರಿ, ಆ ಕಡೆ ಒಂದು, ಅದೊಂದು ಎರಡು ಊರು. ಸೊ ಇಲ್ಲೊಂದು ಊರೈತಿ. ಸೊ ಅಲ್ಲಿ ಏನು ಕಾಣಿಸತೈತಿ ನೋಡು, ಅದೇ ಡ್ಯಾಮ. ಸೊ ನೋಡ್ಬೋದು ನೀವು ಇಲ್ಲಿಂದ ಹೆಂಗೆ ಕಾಣಿಸ್ತೈತೆ ಡ್ಯಾಮು. ಸೊ ಹಿಡ್ಕಲ್ ಡ್ಯಾಮ್ ನೋಡ್ರಿ ಇಲ್ಲಿ, ಇಲ್ಲೆಲ್ಲ ಯಾವ ಥರ ಕಾಣಿಸ್ತೈತೆ ಅಂತ ಹೇಳಿ. ಟಾಪ್ ವ್ಯೂ ಮಾತ್ರ ಮಸ್ತ್ ಐತಿ ಇಲ್ಲಿ. ಇಲ್ಲಿ ಆಲ್ಮೋಸ್ಟ್ ಯಾವುದೋ ಒಂದು ಫಿಲ್ಮ್ ಶೂಟಿಂಗ್ ಬೇರೆ ಆಗೈತಿ ಇಲ್ಲಿ. ಅದು ಯಾವ್ದು ಗೊತ್ತಿಲ್ಲ. ಆಲ್ಮೋಸ್ಟ್ ಇಲ್ಲಿ ಅಂದ್ರೆ ಈ ಕಡೆ ಬಂದಿದ್ರಂತ. ಸೊ ಗೊತ್ತಿಲ್ಲ ಅದು ಯಾವ್ದು ಫಿಲ್ಮ್ ಹೆಸರು ಏನು ಅಂತೇಳಿ. ಸೊ ಇಲ್ಲೆಲ್ಲ ಫಿಲ್ಮ್ ಶೂಟ್ ಗೊತ್ತ ಎಲ್ಲ ಆಗೈತಿ ಇಲ್ಲಿ. ಸೊ ಲೊಕೇಶನ್ ಮಾತ್ರ ಬೆಸ್ಟ್ ಐತಿ ನೋಡ್ರಿ ಇಲ್ಲಿ. ದೇವ್ರಿಗೂ ಬರ್ರಿ, ಯಾಕಂತಂದ್ರೆ ದೇವರು ಅಟ್ಟ ಸ್ಟ್ರಾಂಗ್ ಐತಿ ಇಲ್ಲಿ ಗುಡ್ಡದಾಗ. ಸೊ ನೋಡ್ರಿ, ಹೇಳಿದ್ನೆಲ್ಲ ಆವಾಗಲೇ ಇಲ್ಲಿ ಬಂದಿದ್ದೆಲ್ಲ ಹೆಂಗೆ ಟಾಪ್ ವ್ಯೂ ಯಾವ ಥರ ಕಾಣಿಸ್ತೈತಿ ಏನು ಅಂತೇಳಿ ಹೇಳಿದ್ನೆಲ್ಲ. ಸೊ ಅದೇ ಥರ ಇಲ್ಲಿಂದ ಆಲ್ಮೋಸ್ಟ್ ಅಲ್ಲಿ ಫುಲ್ ಎಲ್ಲ ಒಂಥರ ಮಾರ್ನಿಂಗ್ ಟೈಮ್ ಅದು ಬಂದ್ರೆ ಬೆಳಗ್ಗೆ ಆರು ಗಂಟೆಗೆಲ್ಲ ಒಂಥರ ಫುಲ್ ಫಾಗು, ಇದೇನು ನಂದಿ ಹಿಲ್ಸು, ಡಿ ಡಿ ಹಿಲ್ಸು ಆ ಕಡೆ ಎಲ್ಲ ಏನು ಇರ್ತೈತಲ್ಲ, ಸೊ ಆ ಟೈಪನ್ನ ಇಲ್ಲೂ ಎಲ್ಲ ಹಂಗೆ ಅನಿಸ್ತೈತಿ. ಸೊ ಇದೊಂಥರ ಮಸ್ತ್ ಅನಿಸ್ತೈತಿ ಪ್ಲೇಸ್ ಇಲ್ಲೆಲ್ಲ. ಮಾರ್ನಿಂಗ್ ಟೈಮ್ದಾಗ ಬರ್ಬೇಕು. ಸೊ ಒಂದು ಸರಿ ಯಾವಾಗಲಾದ್ರೂ ಮಾರ್ನಿಂಗ್ ಟೈಮ್ ಬನ್ನಿ ಅಂದರೆ ಇದು ಪ್ಲೇಸ್ ಹೆಂಗೈತಿ ಏನು ಅಂತೇಳಿ ಎಲ್ಲ ಡೀಟೇಲ್ ಆಗಿ ತೋರಿಸ್ತೇನಂತ. ಸೊ ಇದಿಷ್ಟು ಇವತ್ತಿಂದ ಒಂದು ಈಗ ಇಲ್ಲಿ ಮಠ ಆಗಿ ಬಂದಿದ್ದಿದ ದೇವ್ರಿಗೆ. ಸೊ ಇನ್ನು ನೋಡೋಣ ಮತ್ತೆ. ಸೊ ಹೆಂಗೆ ಅನಿಸ್ತಂತ ಅನ್ನೋದು ವಿಡಿಯೋ ಹೇಳ್ರಿ, ಮರಿಬೇಡ್ರಿ.